ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ತನ್ನಿಂದ ಹೂತು ಹಾಕಿಸಲಾಗಿದೆ ಅಂತ ವ್ಯಕ್ತಿಯೊಬ್ಬ ಆರೋಪ ಮಾಡಿರೋದು ಸಂಚಲನ ಮೂಡಿಸಿದೆ. ಅಪಾರ ಸಂಖ್ಯೆಯ ಅತ್ಯಾಚಾರ, ಕೊಲೆ ಮತ್ತು ಹೆಣಗಳನ್ನು ಹೂಳಿರುವ ಪ್ರಕರಣದಲ್ಲಿ ಸಾಕ್ಷಿ ಫಿರ್ಯಾದಿ ನೀಡಿರುವ ಹೇಳಿಕೆ ದೇಶವನ್ನೇ ತಬ್ಬಿಬ್ಬುಗೊಳಿಸಿದೆ. ಸಿವಿಲ್ ಸೊಸೈಟಿ, ಮಹಿಳಾ ಆಯೋಗ, ನಿವೃತ್ತ ನ್ಯಾಯಾಧೀಶರುಗಳೆಲ್ಲ ಈ ಗಂಭೀರ ಪ್ರಕರಣದ ತನಿಖೆಗೆ ಎಸ್ಐಟಿ ರಚಿಸಬೇಕು ಅಂತ ಒತ್ತಾಯಿಸ್ತಾ ಇದ್ದು, ಪ್ರಕರಣ ತೀವ್ರತೆ ಪಡೀತಾ ಇದೆ. ಮುಂದೇನಾಗಲಿದೆ ಅನ್ನೋ ಪ್ರಶ್ನೆಯ ನಡುವೆನೇ ಈ ಪ್ರಕರಣ ದೇಶದಲ್ಲಿನ ಸರಣಿ ಹತ್ಯಾಕಾಂಡಗಳ ಇತಿಹಾಸವನ್ನ ಮತ್ತೊಮ್ಮೆ ನೆನಪಿಸಿದೆ. ದೇಶದಲ್ಲಿ ಸರಣಿ ಹತ್ಯಾಕಾಂಡಗಳ ತಲ್ಲಣಗೊಳಿಸುವ ದೊಡ್ಡ ಇತಿಹಾಸವೇ ಇದೆ. ಸರಣಿ ಹಂತಕರ ಕಥೆಗಳು ಭಯಾನಕವಾಗಿವೆ. ಅಂತಹ ಕೆಲವು ಅತ್ಯಂತ ಕುಖ್ಯಾತ ಪ್ರಕರಣಗಳ ಕುರಿತ ಒಂದು ನೋಟ ಇಲ್ಲಿದೆ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಸರಣಿ ಹತ್ಯೆಗಳು, ಸರಣಿ ಹಂತಕರು ಅನ್ನೋ ಪದಗಳೇ ಎದೆಯನ್ನ ನಡುಗಿಸಿ ಬಿಡತ್ತೆ. ಇದೊಂದು ಬಗೆಯ ಉನ್ಮಾದಿಗಳ ಕಥೆನೂ ಹೌದು. ನರಮೇಧದಲ್ಲಿ ಸರಣಿ ಹತ್ಯಾಕಾಂಡವೂ ಒಂದು ಪ್ರಕಾರ. ಸಾಮಾನ್ಯವಾಗಿ ಮೂರು ಅಥವಾ ಅದಕ್ಕಿಂತ ಹೆಚ್ಚಿನ ಹತ್ಯೆಗಳನ್ನ ಒಬ್ಬ ವ್ಯಕ್ತಿ ಮಾಡಿದ್ರೆ ಅಂಥವರನ್ನ ಸರಣಿ ಹಂತಕ, ಸರಣಿ ಹಂತಕಿ ಅಂತ ಕರೆಯಲಾಗತ್ತೆ. ಕೊಲ್ಲೋದಕ್ಕೆ ಅವರಿಗೆ ಯಾವ ಕಾರಣಗಳೂ ಬೇಕಿಲ್ಲ. ಬಹಳ ಬಾರಿ ಬಲಿಪಶುಗಳು ಆ ಹಂತಕ ಅಥವಾ ಹಂತಕಿಗೆ ಗೊತ್ತಿದ್ದವರೂ ಆಗಿರೋದಿಲ್ಲ. ಅವರು ಕೊಲ್ತಾರೆ ಮತ್ತದ್ರಿಂದ ಅವರಿಗೆ ಎಂಥದ್ದೋ ಸಂತೋಷ ಸಿಗತ್ತೆ ಅಂತ ಹೇಳಲಾಗತ್ತೆ. ಇದರ ಹೊರತಾಗಿ ನಿರ್ದಿಷ್ಟ ಉದ್ದೇಶಗಳೊಂದಿಗೇನೆ ಸರಣಿ ಹತ್ಯೆ ಮಾಡಿದವರೂ ಇದ್ದಾರೆ. ಇದೇನೇ ಇದ್ರೂ ಹತ್ಯೆಗಳಿಗೆ ಯಾವ ಸಮರ್ಥನೆಯೂ ಇರೋಕೆ ಸಾಧ್ಯ ಇಲ್ಲ. ಯಾವುದೇ ದೇಶ ಮತ್ತು ಯಾವುದೇ ಕಾಲದ ಒಂದು ವಿಲಕ್ಷಣ ಪ್ರವೃತ್ತಿಯಾಗಿ ಸರಣಿ ಹತ್ಯಾಕಾಂಡ ದಂಗು ಬಡಿಸ್ತಾನೆ ಇರತ್ತೆ. ಭಾರತದಲ್ಲೂ ಅಂತಹ ಅದೆಷ್ಟೋ ಕರಾಳ ಪ್ರಕರಣಗಳಿವೆ. ಥಗ್ ಬೆಹರಾಮ್ ಸಾವಿರದ ಏಳುನೂರ ತೊಂಬತ್ತರಿಂದ ಸಾವಿರದ ಎಂಟುನೂರ ನಲವತ್ತು ಭಾರತದ ಸರಣಿ ಹತ್ಯಾಕಾಂಡದ ಇತಿಹಾಸದಲ್ಲಿ ಇವನೊಬ್ಬ ಅತಿದೊಡ್ಡ ಹಂತಕ. ಮಧ್ಯಪ್ರದೇಶದ ಜಬಾಲ್ಪುರದವನಾದ ಈತ ಅವಧ್ನಲ್ಲಿ ಸಕ್ರಿಯವಾಗಿದ್ದ ದರೋಡೆಕೋರರ ಗುಂಪಿನ ನಾಯಕನಾಗಿದ್ದ. ಕಿಂಗ್ ಆಫ್ ಥಗ್ಸ್ ಅಂತಾನೆ ಅವನನ್ನ ಗುರುತಿಸಲಾಗತ್ತೆ. ಸಾವಿರದ ಏಳುನೂರ ತೊಂಬತ್ತರಿಂದ ಸಾವಿರದ ಎಂಟುನೂರ ನಲವತ್ತರ ಅವಧಿಯಲ್ಲಿ ಈತ ಒಂಬೈನೂರ ಮೂವತ್ತೊಂದು ಕೊಲೆಗಳನ್ನ ಮಾಡಿದ್ದಾಗಿ ಹೇಳಲಾಗಿದೆ. ಆದರೆ ನೂರ ಇಪ್ಪತ್ತೈದು ಹತ್ಯೆಗಳನ್ನ ಮಾಡಿರೋದು ದೃಢಪಟ್ಟಿದೆ. ಅದರ ಬಗ್ಗೆ ಆತ ಸ್ವತಃ ಒಪ್ಪಿದ್ದನ್ನ ಈಸ್ಟ್ ಇಂಡಿಯಾ ಕಂಪನಿ ಅಧಿಕಾರಿ ಜೇಮ್ಸ್ ಪ್ಯಾಟನ್ ದಾಖಲಿಸಿದ್ದಾನೆ. ಸಾಮಾನ್ಯವಾಗಿ ರುಮಾಲು ಅಂತ ಕರೀತಾ ಇದ್ದ ಕರವಸ್ತ್ರದಂತಹ ಬಟ್ಟೆಯಿಂದ ಕತ್ತು ಬಿದ್ದು ಸಾಯಿಸೋದು ಅವನ ವಿಧಾನ ಆಗಿತ್ತು. ಸಾವಿರದ ಎಂಟುನೂರ ನಲವತ್ತರಲ್ಲಿ ಬ್ರಿಟಿಷರು ಆತನಿಗೂ ಮತ್ತು ಆತನ ತಂಡದವರಿಗೂ ಮರಣದಂಡನೆ ವಿಧಿಸಿದ್ರು. ಜಬಾಲ್ಪುರ ಜಿಲ್ಲೆಯಲ್ಲಿ ಆತನನ್ನ ನೇಣಿಗೇರಿಸಲಾಯಿತು. ರಮಣ್ ರಾಘವ್ ಸಾವಿರದ ಒಂಬೈನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಅರವತ್ತೆಂಟು ಈತ ತಮಿಳುನಾಡಿನ ತಿರುನಲ್ವೇಲಿಯವನು. ಸಿಂಧಿ ತಲ್ವಾಯಿ, ಅಣ್ಣ, ತಂಬಿ, ವೇಲುಸ್ವಾಮಿ ಅನ್ನೋ ಹೆಸರುಗಳಿಂದಲೂ ಕೂಡ ಈತ ಗುರುತಾಗಿದ್ದ. ಸುಮಾರು ಮೂರು ವರ್ಷಗಳ ಅವಧಿಯಲ್ಲಿ ಐವತ್ತಕ್ಕೂ ಹೆಚ್ಚು ಕೊಲೆಗಳನ್ನ ಮಾಡಿದ್ದ.
ಆತ ಕೊಲೆಗಳನ್ನ ಎಸಗಿದ್ದು ಮುಂಬೈನಲ್ಲಿ. ಬಲಿಪಶುಗಳೆಲ್ಲರೂ ಕೂಡ ಕೊಳಗೇರಿಯಲ್ಲಿ ವಾಸ ಮಾಡೋರಾಗಿದ್ರು. ಸಾವಿರದ ಒಂಬೈನೂರ ಅರವತ್ತೈದು ಮತ್ತು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮೊದಲ ಸುತ್ತಿನ ಹತ್ತೊಂಬತ್ತು ಕೊಲೆಗಳು ನಡೆದ್ವು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಎರಡನೇ ಸುತ್ತಿನ ಕೊಲೆಗಳು ನಡೆದ್ವು. ಮುಂಬೈ ಹೊರವಲಯದಲ್ಲಿ ಆಗಸ್ಟ್ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಡೆದಂಥ ಸರಣಿ ಕೊಲೆಗಳಲ್ಲಿ ಫುಟ್ಪಾತ್ ಮೇಲೆ ಮಲಗಿದ್ದ ನಿರಾಶ್ರಿತರನ್ನ ಹೊಡೆದು ಸಾಯಿಸಲಾಗಿತ್ತು. ಎಲ್ಲಾ ಕೊಲೆಗಳು ರಾತ್ರಿ ವೇಳೆನೇ ನಡೆದಿದ್ವು. ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತಾರರಲ್ಲೂ ಮುಂಬೈನ ಪೂರ್ವ ಉಪನಗರಗಳಲ್ಲಿ ಇದೇ ರೀತಿಯ ಕೊಲೆಗಳ ಸರಣಿ ನಡೆದಿದ್ದ ಹಿನ್ನೆಲೆಯಲ್ಲಿ ಚುರುಕೊಂಡ ಪೊಲೀಸರು ರಮಣ್ ರಾಘವ್ನನ್ನ ಶಂಕಿಸಿ ಬಂಧಿಸಿದ್ರು. ನಿರಾಶ್ರಿತನಾಗಿದ್ದ ಈತನ ಮೇಲೆ ಪೊಲೀಸ್ ದಾಖಲೆಗಳಲ್ಲಿ ಈ ಹಿಂದೆ ಉಲ್ಲೇಖಗಳಿದ್ದದ್ದು ಬಂಧನಕ್ಕೆ ಕಾರಣ ಆಗಿತ್ತು. ವಿಚಾರಣೆ ವೇಳೆ ಆತ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಆಗಿನ ಸೆಂಟ್ರಲ್ ರೈಲ್ವೆ ಮಾರ್ಗದಲ್ಲಿ ನಲವತ್ತೊಂದು ಮಂದಿಯನ್ನ ಮತ್ತು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಉಪನಗರಗಳಲ್ಲಿ ಸುಮಾರು ಹನ್ನೆರಡು ಜನರನ್ನ ಕೊಲೆ ಮಾಡಿದ್ದಾಗಿ ಒಪ್ಕೊಂಡಿದ್ದ. ಆದರೆ ಮಾನಸಿಕ ಅಸ್ವಸ್ಥತೆ ಕಾರಣದಿಂದ ಆತ ಮರಣದಂಡನೆ ಶಿಕ್ಷೆಯಿಂದ ಪಾರಾದ. ನಂತರ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜೈಲು ಕಸ್ಟಡಿಯಲ್ಲಿದ್ದಾಗಲೇ ಆಸ್ಪತ್ರೆಯಲ್ಲಿ ಈತ ಸಾವನ್ನಪ್ಪ. ಸ್ಟೋನ್ ಮ್ಯಾನ್ ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಎರಡ್ ಸಾವಿರದ ಹನ್ನೊಂದು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೋಲ್ಕತ್ತಾದಲ್ಲಿ ಫುಟ್ಪಾತ್ ಮೇಲೆ ಮಲಗಿದ್ದ ಕನಿಷ್ಠ ಹದಿಮೂರು ಮಂದಿ ಸೂರಿಲ್ಲದ ಜನರನ್ನ ತಲೆ ಮೇಲೆ ಕಲ್ಲು ಎತ್ತಾಕಿ ಕೊಂದಿದ್ದ ಗುರುತಿಸಲಾಗದ ಸರಣಿ ಹಂತಕನನ್ನ ಸ್ಟೋನ್ ಮ್ಯಾನ್ ಅನ್ನೋ ಹೆಸರಲ್ಲಿ ಕರೆಯಲಾಯಿತು. ಆ ಹೆಸರು ಕೊಟ್ಟಿದ್ದು ಕೋಲ್ಕತ್ತಾದ ಒಂದು ಇಂಗ್ಲಿಷ್ ಪತ್ರಿಕೆ. ಕಡೆಗೆ ಅದಕ್ಕೂ ಮುಂಚೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಎಂಬತ್ತೆಂಟರವರೆಗೆ ಮುಂಬೈನಲ್ಲಿ ನಡೆದ ಇದೇ ರೀತಿಯ ಸರಣಿ ಕೊಲೆಗಳ ಅಪರಾಧಿಗೂ ಈ ಹೆಸರನ್ನೇ ಕೊಡಲಾಗಿದೆ. ಕೋಲ್ಕತ್ತಾದಲ್ಲಿ ಜೂನ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಂತಹ ಮೊದಲ ಕೊಲೆ ಸಂಭವಿಸಿತು. ಮುಂದಿನ ಆರು ತಿಂಗಳುಗಳಲ್ಲಿ ಮತ್ತೆ ಹನ್ನೆರಡು ಕೊಲೆಗಳಾದವು. ಕೊಲೆಯಾದವರೆಲ್ಲರೂ ನಗರದ ಫುಟ್ಪಾತ್ ಮೇಲೆ ಏಕಾಂಗಿಯಾಗಿ ಮಲಗಿದ್ದ ನಿರಾಶ್ರಿತ ಮಂದಿಯಾಗಿದ್ರು. ಕೊಲೆಗಾರ ಭಾರವಾದ ಕಲ್ಲು ಅಥವಾ ಕಾಂಕ್ರೀಟ್ ಚಪ್ಪಡಿಯನ್ನ ಎತ್ತಾಕಿ ಕೊಲ್ತಿದ್ದ. ಪತ್ತೆ ಮಾಡೋಕೆ ಹಲವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಬಳಿಕ ಕೊಲೆಗಳು ನಿಂತು ಹೋದ್ವು. ಆದರೆ ಕೊಲೆಗಾರ ಮಾತ್ರ ಪತ್ತೆಯಾಗದೆ ಆ ಪ್ರಕರಣಗಳು ಬಗೆಹರಿಯದೆ ಹಾಗೆ ಉಳಿದಿವೆ. ಮುಂಬೈ ಹತ್ಯೆಗಳು ಕೋಲ್ಕತ್ತಾ ಸ್ಟೋನ್ ಮ್ಯಾನ್ ಹತ್ಯೆಗಳಿಗೆ ಸಂಬಂಧಿಸಿವೆಯಾ ಅಥವಾ ಬೇರೇನಾ ಅನ್ನೋದನ್ನ ಇವತ್ತಿನವರೆಗೂ ಪತ್ತೆ ಮಾಡೋಕೆ ಸಾಧ್ಯವಾಗಿಲ್ಲ. ಆದರೆ ಕೊಂದ ರೀತಿಯಲ್ಲಿನ ಸಾಮ್ಯತೆ ಕಾರಣದಿಂದ ಅಲ್ಲಿ ನಡೆದ ಹದಿಮೂರು ಕೊಲೆಗಳನ್ನ ಕೂಡ ನೋಡಲಾಗಿದ್ದು, ಒಟ್ಟು ಇಪ್ಪತ್ತಾರು ಕೊಲೆಗಳನ್ನ ಒಬ್ಬನೇ ವ್ಯಕ್ತಿ ಮಾಡಿರಬಹುದು ಅಂತ ಊಹೆ ಮಾಡಲಾಗಿದೆ. ಮುಂಬೈನಲ್ಲಿ ಆರು ತಿಂಗಳ ಅವಧಿಯಲ್ಲಿ ಹದಿಮೂರು ಕೊಲೆಗಳಾದವು. ಮೊದಲ ಕೊಲೆ ಜೂನ್ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಡೆಯಿತು. ಎಲ್ಲಾ ಹದಿಮೂರು ಪ್ರಕರಣಗಳು ಬಗೆಹರಿಯದೆ ಹಾಗೆ ಉಳಿದಿವೆ. ಫೆಬ್ರವರಿ ಎರಡ್ ಸಾವಿರದ ಒಂಬತ್ತರಲ್ಲಿ ಅಸ್ಸಾಂನ ಗುವಾಹಟಿ ನಗರದಲ್ಲೂ ಇದೇ ರೀತಿಯ ಹತ್ಯೆಗಳು ನಡೆದಿರುವ ಬಗ್ಗೆ ವರದಿಯಾಗಿತ್ತು. ಗೌರಿಶಂಕರ್ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎಂಬತ್ತೊಂಬತ್ತು. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎಂಬತ್ತೊಂಬತ್ತರ ಅವಧಿಯಲ್ಲಿ ಆರು ಕೊಲೆಗಳನ್ನ ಮಾಡಿದ ಸರಣಿ ಹಂತಕ ಗೌರಿಶಂಕರ್. ತಮಿಳುನಾಡಿನ ಆತ ಆಟೋ ಶಂಕರ್ ಅಂತಾನೆ ಗುರುತಾಗಿದ್ದ. ಹೊಟ್ಟೆಪಾಡಿಗಾಗಿ ಆತ ಸೈಕಲ್ ರಿಕ್ಷಾ ಓಡಿಸ್ತಾ ಇದ್ದದ್ದು ಈ ಹೆಸರಿಗೆ ಕಾರಣ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತು ಮತ್ತು ಎಂಬತ್ತರ ದಶಕಗಳಲ್ಲಿ ಚೆನ್ನೈನಲ್ಲಿ ಸಕ್ರಿಯನಾಗಿದ್ದ. ಆ ಸಮಯದಲ್ಲಿ ಅದು ಅಪರಾಧಿಗಳ ನೆಲೆಯಾಗಿತ್ತು. ಶಂಕರ್ ಅಕ್ರಮ ಮದ್ಯ ಸಾಗಣೆ ಶುರು ಮಾಡ್ದ. ರಾಜಕೀಯದವರ ಒಡನಾಟನೂ ಬೆಳೆದು ಪೊಲೀಸರನ್ನು ಕೂಡ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಲ್ಲವನಾದ.
ನಿಧಾನವಾಗಿ ವೇಶ್ಯಾವಾಟಿಕೆ ದಂಧೆಗೂ ಇಳಿದು ಪೊಲೀಸ್ ಅಧಿಕಾರಿಗಳು ಮತ್ತು ರಾಜಕಾರಣಿಗಳನ್ನು ತನ್ನ ಗಿರಾಕಿಗಳನ್ನಾಗಿ ಮಾಡಿಕೊಳ್ಳುವಷ್ಟು ಮಟ್ಟಕ್ಕೆ ಬೆಳೆದ. ಆತನ ಮೂರನೇ ಪತ್ನಿ ಲಲಿತಾ ಅವನ ಸ್ನೇಹಿತ ಸುದಲೈ ಮುತ್ತು ಜೊತೆ ಓಡ್ ಹೋಗಿ ತನ್ನದೇ ಆದ ವೇಶ್ಯಾವಾಟಿಕೆ ವ್ಯವಹಾರ ಶುರು ಮಾಡಿದಾಗ ಅವಳನ್ನ ಮುಗಿಸುವ ಯೋಜನೆಯನ್ನು ರೂಪಿಸ್ದ. ಅವರಿಬ್ಬರೊಂದಿಗೆ ರಾಜಿ ಮಾಡಿಕೊಳ್ಳುವಂತೆ ನಟಿಸಿ ಅಕ್ಟೋಬರ್ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಒಂದು ರಾತ್ರಿ ಅವನು ಅವಳನ್ನ ಪೆರಿಯಾರ್ ನಗರದಲ್ಲಿರುವ ತನ್ನ ಸ್ಥಳಕ್ಕೆ ಕರೆಸಿ ಕೊಲೆ ಮಾಡಿ ಮನೆಯೊಳಗೆ ಹೂತಾಕಿದ್ದ. ಲಲಿತಾ ಓರ್ವ ವಿಐಪಿ ಜೊತೆ ಪ್ರವಾಸದಲ್ಲಿದ್ದಾಳೆ ಅಂತ ಸುದಲೈಗೆ ಹೇಳಿ ನಂಬಿಸಿದ್ದ. ಎರಡು ತಿಂಗಳ ನಂತರ ಸುದಲೈನನ್ನು ಕೂಡ ಊಟಕ್ಕೆ ಕರೆದು ಆತ ಮದ್ಯದ ಅಮಲಿನಲ್ಲಿದ್ದಾಗ ಕತ್ತಿಹಿಸುಕಿ ಕೊಂದು ದೇಹವನ್ನ ಸುಟ್ಟು ಬೂದಿಯನ್ನ ಸಮುದ್ರದಲ್ಲಿ ಚೆಲ್ಲಿದ್ದ. ಸುದಲೈನ ಸ್ನೇಹಿತ ರವಿ ಅನ್ನುವಾತ ಶಂಕರ್ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದಾಗ ಅವನನ್ನೂ ಕೂಡ ಕೊಂದು ಪೆರಿಯಾರ್ ನಗರದ ಜಮೀನಿನಲ್ಲಿ ಹೂತಾಕ್ತ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಹೊತ್ತಿಗೆ ಆತನ ಬಳಿ ಬಂಗ್ಲೆ, ಕಾರು ಹೀಗೆ ಬೇಕಾದದ್ದೆಲ್ಲವೂ ಇತ್ತು. ಏನು ಬೇಕಾದರೂ ಮಾಡಬಹುದಾದ ಸಂಪರ್ಕಗಳನ್ನ ಹೊಂದಿದ್ದ. ಸಾವಿರದ ಒಂಬೈನೂರ ಎಂಬತ್ತೆಂಟು ಮೇ ಇಪ್ಪತ್ತೊಂಬತ್ತನೇ ತಾರೀಕು ಎದುರಾಳಿ ಗ್ಯಾಂಗ್ನ ಸಂಪತ್, ಮೋಹನ್ ಮತ್ತು ಗೋವಿಂದರಾಜ್ ಅನ್ನೋರು ವ್ಯವಹಾರದಲ್ಲಿ ಹಣ ನೀಡೋಕೆ ನಿರಾಕರಿಸಿದಾಗ ಅವರನ್ನೂ ನಂಬಿಸಿ ತನ್ನ ಅಡ್ಡಾಕ್ಕೆ ಕರೆದು ಕೊಂದು ಹಾಕಿ ಅಲ್ಲೇ ಹೂಳ್ದ. ಅದೇ ಜೂನ್ ಕೊನೆ ವೇಳೆಗೆ ಸಂಪತ್ ಪತ್ನಿ ವಿಜಯ ಮೈಲಾಪುರ ಪೊಲೀಸರಿಗೆ ದೂರು ನೀಡಿ ಶಂಕರ್ ಮೇಲೆ ಅನುಮಾನ ವ್ಯಕ್ತಪಡಿಸಿದಾಗ ಪೊಲೀಸರು ಮೊದಲು ಆತನ ವಿರುದ್ಧ ಏನೂ ಮಾಡದೇ ಇದ್ರೂ ವಿಜಯ ಗವರ್ನರ್ವರೆಗೂ ಹೋದಾಗ ಪರಿಸ್ಥಿತಿ ಬಿಗಡಾಯಿಸಿತ್ತು. ಬಂಧಿಸಿ ವಿಚಾರಣೆ ನಡೆಸಿದಾಗ ತಾನು ಮಾಡಿದ ಎಲ್ಲ ಕೊಲೆಗಳ ಬಗ್ಗೆ ಬಾಯ್ಬಿಟ್ಟಿದ್ದ. ಮೇ ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಇಬ್ಬರು ಸಹಚರರಾದ ಎಲ್ಡಿನ್ ಮತ್ತು ಶಿವಾಜಿಯವರೊಂದಿಗೆ ಶಂಕರ್ಗೂ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೈದರ ಏಪ್ರಿಲ್ ಇಪ್ಪತ್ತೇಳರಂದು ಸೇಲಂ ಕೇಂದ್ರ ಕಾರಾಗೃಹದಲ್ಲಿ ಈತನನ್ನ ಗಲ್ಲಿಗೇರಿಸಲಾಯಿತು. ಸೀಮಾ ಗವಿತ್ ಮತ್ತು ರೇಣುಕಾ ಶಿಂಧೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತಾರು. ಸಹೋದರಿಯರಾದ ಸೀಮಾ ಮೋಹನ್ ಗವಿತ್ ಮತ್ತು ರೇಣುಕಾ ಕಿರಣ್ ಶಿಂದೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತಾರರ ಅವಧಿಯಲ್ಲಿ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹದಿಮೂರು ಮಕ್ಕಳನ್ನು ಅಪಹರಿಸಿ ಐದು ಮಕ್ಕಳನ್ನ ಕೊಂದಿರುವ ಸರಣಿ ಹಂತಕಿಯರಾಗಿದ್ದಾರೆ. ಇಬ್ಬರು ತಮ್ಮ ತಾಯಿ ಅಂಜನಾಬಾಯಿಯೊಂದಿಗೆ ಸೇರಿ ಪುಣೆ, ಥಾಣೆ, ಕಲ್ಯಾಣ್, ಕೊಲ್ಲಾಪುರ ಮತ್ತು ನಾಸಿಕ್ನಲ್ಲಿ ಈ ದುಷ್ಕೃತ್ಯ ಎಸಗಿದ್ರು. ಜನದಟ್ಟಣೆಯ ಸ್ಥಳಗಳಲ್ಲಿ ಕದಿಯುವಾಗ ಅಕಸ್ಮಾತ್ ಸಿಕ್ಬಿದ್ರೆ ಮಗುವನ್ನ ತೋರಿಸಿ ಸಹಾನುಭೂತಿ ಪಡೆಯುವ ಉದ್ದೇಶದಿಂದ ಮಕ್ಕಳನ್ನ ಅಪಹರಿಸ್ತಾ ಇದ್ರು. ಅಪಹರಿಸಿದ ಮಗುವನ್ನ ನಂತರ ಕೊಲ್ತಾ ಇದ್ರು. ಈ ಮೂವರನ್ನು ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಂಧಿಸಲಾಯಿತು. ಜೊತೆಗೆ ರೇಣುಕಾ ಪತಿ ಕಿರಣ್ ಶಿಂದೆಯನ್ನು ಬಂಧಿಸಲಾಯಿತು. ನಂತರ ಆತ ಅಪ್ರೂವರಾದ. ಬಂಧನವಾದ ಎರಡು ವರ್ಷಗಳಲ್ಲಿ ವಿಚಾರಣೆಗೆ ಮೊದಲೇ ಅಂಜನಾಬಾಯಿ ಅನಾರೋಗ್ಯಕ್ಕೆ ತುತ್ತಾಗಿ ಸಾವನ್ನಪ್ಪಿದ್ಲು. ಎರಡ್ ಸಾವಿರದ ಒಂದರಲ್ಲಿ ಕೊಲ್ಲಾಪುರದ ನ್ಯಾಯಾಲಯ ಇಬ್ಬರೂ ಸಹೋದರಿಯರನ್ನ ತಪ್ಪಿತಸ್ಥರು ಅಂತ ಘೋಷಣೆ ಮಾಡಿತು. ಎರಡ್ ಸಾವಿರದ ನಾಲ್ಕರಲ್ಲಿ ಬಾಂಬೆ ಹೈಕೋರ್ಟ್ ಶಿಕ್ಷೆಯನ್ನ ಎತ್ತಿ ಹಿಡಿತು. ಮರಣದಂಡನೆಯನ್ನ ಎರಡ್ ಸಾವಿರದ ಆರರಲ್ಲಿ ಸುಪ್ರೀಂ ಕೋರ್ಟ್ ಕೂಡ ದೃಢಪಡಿಸಿತು.
ಅವರಿಬ್ಬರ ಕ್ಷಮಾದಾನ ಅರ್ಜಿಗಳನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ತಿರಸ್ಕರಿಸಿದ್ರು. ಅಂತಿಮವಾಗಿ ಬಾಂಬೆ ಹೈಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರ ಮರಣದಂಡನೆಯನ್ನ ಜೀವಾವಧಿ ಶಿಕ್ಷೆಗೆ ಇಳಿಸಿತು. ಇಬ್ಬರು ಪುಣೆಯ ಯರವಾಡ ಜೈಲಿನಲ್ಲಿದ್ದಾರೆ. ದಂಡುಪಾಳ್ಯ ಗ್ಯಾಂಗ್ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡ್ ಸಾವಿರದ ಒಂದು. ದಂಡುಪಾಳ್ಯ ಗ್ಯಾಂಗ್ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ದರೋಡೆ, ಕೊಲೆ ಮತ್ತು ಅತ್ಯಾಚಾರದಂತಹ ಅಪರಾಧಗಳನ್ನು ಎಸಗ್ತಾ ಇದ್ದ ಒಂದು ಕ್ರಿಮಿನಲ್ ಗ್ಯಾಂಗ್. ಸುಮಾರು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡ್ ಸಾವಿರದ ಒಂದರ ಅವಧಿಯಲ್ಲಿ ಕೊಲೆಗಳು, ಅತ್ಯಾಚಾರಗಳು ಮತ್ತು ದರೋಡೆಗಳನ್ನು ಮಾಡಿದ ಕುಖ್ಯಾತಿ ಈ ಗ್ಯಾಂಗ್ನದ್ದಾಗಿದೆ. ಈ ಗ್ಯಾಂಗ್ನ ಚಟುವಟಿಕೆಗಳು ಭಯಾನಕವಾಗಿದ್ವು ಮತ್ತು ಜನರಲ್ಲಿ ಭೀತಿಯನ್ನು ಹುಟ್ಟುಹಾಕಿದ್ವು. ದಂಡುಪಾಳ್ಯ ಅನ್ನೋದು ಬೆಂಗಳೂರು ಗ್ರಾಮಾಂತರದ ಒಂದು ಹಳ್ಳಿಯ ಹೆಸರು ಮತ್ತು ಈ ಗ್ಯಾಂಗ್ನವರೆಲ್ಲ ಅಲ್ಲಿ ನೆಲೆಸಿದ್ರಿಂದಾನೇ ಆ ಹೆಸರಿನಿಂದ ಕರೆಯಲಾಗ್ತಿತ್ತು. ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಮೈಸೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅವರು ಅಪರಾಧ ಕೃತ್ಯದಲ್ಲಿ ತೊಡಗಿದ್ರು. ದಂಡುಪಾಳ್ಯ ಗ್ಯಾಂಗ್ನ ಪ್ರಮುಖ ಸದಸ್ಯರು ಕನ್ನಡ ಮಾತನಾಡೋರಾಗಿದ್ರೂ ಕೂಡ ಅವರ ಪೂರ್ವಜರು ಸಾವಿರದ ಒಂಬೈನೂರ ಮೂವತ್ತರ ಸುಮಾರಿಗೆ ಆಂಧ್ರದ ಗಡಿ ಪ್ರದೇಶದಿಂದ ವಲಸೆ ಬಂದಿದ್ದವರು ಅಂತ ಹೇಳಲಾಗತ್ತೆ. ಈ ಗ್ಯಾಂಗ್ ಸುಮಾರು ಮೂವತ್ತು ಜನರನ್ನ ಒಳಗೊಂಡಿದ್ದು ಮಹಿಳೆಯರೂ ಕೂಡ ಇದ್ರು. ಅವರು ಎಂಬತ್ತಕ್ಕಿಂತ ಹೆಚ್ಚು ಜನರನ್ನ ಕೊಂದಿದ್ದಾರೆ ಅಂತ ಹೇಳಲಾಗತ್ತೆ. ಕೊನೆಗೆ ಪೊಲೀಸರು ಅವರನ್ನ ಬಂಧಿಸಿದ್ರು. ಕೆಲವರು ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾದ್ರು. ಗ್ಯಾಂಗ್ನ ಹದಿನಾರು ಸದಸ್ಯರಿಗೆ ಮರಣದಂಡನೆ ಮತ್ತು ನಾಲ್ಕು ಮಂದಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಇತರರು ಕಡಿಮೆ ಜೈಲು ಶಿಕ್ಷೆಗೆ ಒಳಗಾಗಿದ್ದಾರೆ. ಇವರ ಮೇಲೆ ದಂಡುಪಾಳ್ಯ ಅನ್ನೋ ಸಿನಿಮಾ ಕೂಡ ಬಂದಿತ್ತು. ಉಮೇಶ್ ರೆಡ್ಡಿ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡ್ ಸಾವಿರದ ಎರಡು. ಚಿತ್ರದುರ್ಗ ಜಿಲ್ಲೆಯ ಬಸಪ್ಪ ಮಾಳಿಗೆ ಗ್ರಾಮದವನು. ಸರಣಿ ಹಂತಕ, ವಿಕೃತ ಕಾಮಿ ಅಂತಾನೆ ಕುಖ್ಯಾತ. ಹದಿನೆಂಟು ಮಹಿಳೆಯರನ್ನ ಕೊಂದಿದ್ದಾಗಿ ಒಪ್ಕೊಂಡಿದ್ದಾನೆ. ಒಂಬತ್ತು ಪ್ರಕರಣಗಳಲ್ಲಿ ಶಿಕ್ಷೆಗೊಳಗಾಗಿದ್ದಾನೆ. ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಲ್ಲಿ ಕನಿಷ್ಠ ಇಪ್ಪತ್ತು ಮಹಿಳೆಯರ ಮೇಲೆ ಆತ ಅತ್ಯಾಚಾರ ಎಸಗಿದ್ದಾನೆ ಅಂತ ಹೇಳಲಾಗತ್ತೆ. ಬಲಿಪಶುಗಳು ಮರ್ಯಾದೆಗೆ ಅಂಜಿ ದೂರನ್ನ ನೀಡದೇ ಇರೋದ್ರಿಂದ ಆತನ ಹಲವಾರು ಅಪರಾಧಗಳು ಬೆಳಕಿಗೆ ಬಂದಿಲ್ಲ ಅಂತ ಹೇಳಲಾಗತ್ತೆ. ಕರ್ನಾಟಕ ಹೈಕೋರ್ಟ್ ಎರಡ್ ಸಾವಿರದ ಒಂಬತ್ತರಲ್ಲಿ ರೆಡ್ಡಿಗೆ ಮರಣದಂಡನೆ ವಿಧಿಸಿತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನ ಎತ್ತಿ ಹಿಡಿತು. ರೆಡ್ಡಿ ಕ್ಷಮಾದಾನ ಅರ್ಜಿ ಸಲ್ಲಿಸಿದ ನಂತರ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವನ ಮರಣದಂಡನೆಯನ್ನ ಮೂವತ್ತು ವರ್ಷಗಳ ಶಿಕ್ಷೆಗೆ ಇಳಿಸಿದೆ. ಸೈನೈಡ್ ಮಲ್ಲಿಕಾ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಏಳು. ಈಕೆಯ ನಿಜ ಹೆಸರು ಕೆಡಿ ಕೆಂಪಮ್ಮ. ಕರ್ನಾಟಕದ ಕಗ್ಗಲೀಪುರದವಳು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೊದಲ ಕೊಲೆ ಮಾಡಿದ್ದವಳು ಮುಂದಿನ ಎಂಟು ವರ್ಷಗಳಲ್ಲಿ ಆರು ಮಹಿಳೆಯರನ್ನ ಕೊಂದಿದ್ಲು. ಅದರಲ್ಲಿ ಐವರು ಮಹಿಳೆಯರನ್ನ ಎರಡ್ ಸಾವಿರದ ಏಳರಲ್ಲಿ ಅಕ್ಟೋಬರ್ ಮತ್ತು ಡಿಸೆಂಬರ್ ನಡುವೆ ಕೊಂದ್ಲು. ದೇವಾಲಯಕ್ಕೆ ಬರುವ ಮಹಿಳೆಯರ ಸ್ನೇಹವನ್ನ ಬೆಳೆಸಿಕೊಂಡು ಅವರ ವಿಶ್ವಾಸ ಗಳಿಸಿದ ನಂತರ ಅವರ ಮನೆಗಳಿಂದ ದೂರವಿರುವ ಬೇರೆ ದೇವಾಲಯಕ್ಕೆ ಕರೆದು ತೀರ್ಥ ಅಂತ ಸೈನೈಡ್ ಮಿಶ್ರಿತ ನೀರನ್ನ ಕುಡಿಯೋಕೆ ಕೊಡ್ತಾ ಇದ್ಲು. ಕಡೆಗೆ ಅವರ ಬಟ್ಟೆ, ಹಣ ಮತ್ತು ಆಭರಣಗಳನ್ನ ದೋಚ್ತಾ ಇದ್ಲು. ಆಭರಣಗಳನ್ನ ಮಾರಾಟ ಮಾಡೋಕೆ ಯತ್ನಿಸ್ತಾ ಇದ್ದಾಗ ಪೊಲೀಸರಿಗೆ ಸಿಕ್ಕಿ ಬಿದ್ದಿದ್ಲು. ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಎಂಟರಂದು ಆಕೆಯನ್ನ ಬಂಧಿಸಲಾಯಿತು. ಮುನಿಯಮ್ಮ ಕೊಲೆಗೆ ಸಂಬಂಧಿಸಿ ಆಕೆಗೆ ಎರಡ್ ಸಾವಿರದ ಹತ್ತರಲ್ಲಿ ಮರಣದಂಡನೆ ವಿಧಿಸಲಾಯಿತು. ನಾಗವೇಣಿ ಕೊಲೆಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಮತ್ತೊಂದು ಮರಣದಂಡನೆಯನ್ನು ವಿಧಿಸಲಾಯಿತು. ಕರ್ನಾಟಕದಲ್ಲಿ ಮರಣದಂಡನೆ ಶಿಕ್ಷೆ ವಿಧಿಸಲಾದ ಮೊದಲ ಮಹಿಳೆ ಆಕೆ. ಕಡೆಗೆ ಆಕೆಯ ವಿರುದ್ಧದ ಗಲ್ಲು ಶಿಕ್ಷೆಗಳೆಲ್ಲವನ್ನೂ ಜೀವಾವಧಿ ಶಿಕ್ಷೆಗೆ ಇಳಿಸಲಾಯಿತು. ಡಾಕ್ಟರ್ ಡೆತ್ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ನಾಲ್ಕು. ಡಾಕ್ಟರ್ ಡೆತ್ ಅಂತಾನೆ ಗುರುತಾಗಿರುವ ದೇವೇಂದರ್ ಶರ್ಮಾ ಅನ್ನೋ ಆಯುರ್ವೇದ ಡಾಕ್ಟರ್ ಟ್ಯಾಕ್ಸಿ ಮತ್ತು ಟ್ರಕ್ ಚಾಲಕರನ್ನ ಕೊಂದು ಶವಗಳನ್ನ ಮೊಸಳೆಗಳಿಗೆ ತಿನ್ನಿಸ್ತಿದ್ದ ಅತಿ ಕ್ರೂರ ಸರಣಿ ಹಂತಕ. ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ನಾಲ್ಕರ ಅವಧಿಯಲ್ಲಿ ಆತ ಏಳು ಟ್ಯಾಕ್ಸಿ ಡ್ರೈವರ್ಗಳನ್ನ ಕೊಂದಿದ್ದಲ್ಲದೆ ಕೊಲೆ, ಅಪಹರಣ ಮತ್ತು ದರೋಡೆ ಸೇರಿದಂತೆ ಇಪ್ಪತ್ತೇಳಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿರೋದಾಗಿ ಒಪ್ಕೊಂಡಿದ್ದಾನೆ. ಶರ್ಮಾ ಮತ್ತವನ ಸಹಚರರು ಪ್ರವಾಸಗಳಿಗೆ ಅಂತ ಸುಳ್ಳು ಹೇಳಿ ಚಾಲಕರನ್ನ ಕರೆಸ್ಕೊಳ್ತಾ ಇದ್ರು. ನಂತರ ಅವರನ್ನ ಕೊಲೆ ಮಾಡಿ ವಾಹನಗಳನ್ನ ಮಾರಾಟ ಮಾಡ್ತಿದ್ರು. ಸಾಕ್ಷ್ಯ ಅಳಿಸಿ ಹಾಕೋಕೆ ಶವಗಳನ್ನ ಉತ್ತರ ಪ್ರದೇಶದ ಕಾಸ್ಗಂಜ್ನಲ್ಲಿರುವ ಹಜಾರಾ ಕಾಲುವೆಯ ಮೊಸಳುಗಳಿರುವ ನೀರಿಗೆ ಎಸಿತಾ ಇದ್ರು. ಇದಲ್ಲದೆ ಆತ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಅಕ್ರಮ ಮೂತ್ರಪಿಂಡ ಕಸಿ ಜಾಲದಲ್ಲೂ ಭಾಗಿಯಾಗಿದ್ದು, ಹಲವಾರು ರಾಜ್ಯಗಳಲ್ಲಿನ ವೈದ್ಯರು ಮತ್ತು ಮಧ್ಯವರ್ತಿಗಳ ಸಹಾಯದಿಂದ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಅಕ್ರಮ ಮೂತ್ರಪಿಂಡ ಕಸಿ ಮಾಡಿರುವುದಾಗಿ ಒಪ್ಕೊಂಡಿದ್ದ. ದೇವೇಂದ್ರ ಶರ್ಮಾ ಹಲವು ಕೊಲೆ ಪ್ರಕರಣಗಳಲ್ಲಿ ಶಿಕ್ಷೆಗೊಳಗಾಗಿದ್ದಾನೆ. ದೆಹಲಿ, ರಾಜಸ್ಥಾನ ಮತ್ತು ಹರಿಯಾಣದಾದ್ಯಂತ ಏಳು ಪ್ರತ್ಯೇಕ ಪ್ರಕರಣಗಳಲ್ಲಿ ಈತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಗುರ್ಗಾಂವ್ ನ್ಯಾಯಾಲಯ ಈತನಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿದೆ. ಕಿಡ್ನಿ ದಂಧೆ ಮತ್ತು ಸರಣಿ ಹತ್ಯೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಶರ್ಮಾನನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಮೊದಲ ಬಾರಿಗೆ ಬಂಧಿಸಲಾಯಿತು. ಅದಾದ ಬಳಿಕ ಪೆರೋಲ್ ಮೇಲಿರುವಾಗ ಹಲವು ಬಾರಿ ಪರಾರಿಯಾಗಿರುವುದೂ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೀಗೆ ಪರಾರಿಯಾಗಿದ್ದ. ರಾಜಸ್ಥಾನದ ದೌಸಾದ ಆಶ್ರಮವೊಂದರಲ್ಲಿ ನಕಲಿ ಗುರುತಿನಡಿ ಅರ್ಚಕನ ವೇಷದಲ್ಲಿದ್ದ ಬಗ್ಗೆ ನಿಖರ ಮಾಹಿತಿ ಸಿಕ್ಕಿದ ಬಳಿಕ ಇದೇ ಮೇ ತಿಂಗಳಲ್ಲಿ ಆತನನ್ನ ಮತ್ತೆ ಪೊಲೀಸರು ಬಂಧಿಸಿದ್ದಾರೆ. ಬೇಬಿ ಕಿಲ್ಲರ್ ಎರಡ್ ಸಾವಿರದ ನಾಲ್ಕು. ನಿಜ ಹೆಸರು ದರ್ಬಾರ ಸಿಂಗ್. ಪಂಜಾಬ್ನ ಜಲಂಧರ್ ನಗರದಲ್ಲಿ ಎರಡ್ ಸಾವಿರದ ನಾಲ್ಕರ ಏಪ್ರಿಲ್ ಅಕ್ಟೋಬರ್ ಅವಧಿಯಲ್ಲಿ ಪಂಜಾಬಿಗಳಲ್ಲದ ವಲಸಿಗರ ಇಪ್ಪತ್ಮೂರು ಮಕ್ಕಳ ಅಪಹರಣ ನಡೆದು ಅನೇಕರು ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾದರು. ಅವರಲ್ಲಿ ಹದಿನೇಳು ಮಕ್ಕಳ ಕೊಲೆಯಾಗಿತ್ತು. ಪೊಲೀಸರು ದರ್ಬಾರ್ ಸಿಂಗ್ನನ್ನ ಬಂಧಿಸಿದ್ರು. ದಶಕದ ಕಾಲ ಜೈಲಿನಲ್ಲಿದ್ದ ಆತ ಎರಡ್ ಸಾವಿರದ ನಾಲ್ಕರ ಈ ಎಲ್ಲ ಅಪಹರಣಗಳು, ಲೈಂಗಿಕ ದೌರ್ಜನ್ಯಗಳು ಮತ್ತು ಕೊಲೆಗಳಲ್ಲಿ ಭಾಗಿಯಾಗಿರುವುದಾಗಿ ಒಪ್ಕೊಂಡಿದ್ದ. ಎರಡು ಕೊಲೆಗಳಲ್ಲಿ ಅವನಿಗೆ ಶಿಕ್ಷೆ ವಿಧಿಸಲಾಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇರುವಾಗ ಆತ ಸಾವನ್ನಪ್ಪ. ನಿಥಾರಿ ಹತ್ಯಾಕಾಂಡ ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರು. ಎರಡ್ ಸಾವಿರದ ಐದು ಆರರಲ್ಲಿ ದೇಶವನ್ನೇ ಬೆಚ್ಚ ಬೀಳಿಸಿದ್ದ ಪ್ರಕರಣ ಇದು. ನೋಯ್ಡಾ ಸಮೀಪದ ನಿಥಾರಿ ಗ್ರಾಮದಲ್ಲಿ ನಡೆದಿತ್ತು. ಮೋನಿಂದರ್ ಸಿಂಗ್ ಪಂಧೇರ್ ಮತ್ತು ಸುರೀಂದರ್ ಕೋಲಿ ಈ ಪ್ರಕರಣದ ಪ್ರಮುಖ ಆರೋಪಿಗಳಾಗಿದ್ರು. ಆದರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಇಬ್ಬರನ್ನೂ ಖುಲಾಸೆಗೊಳಿಸಲಾಯಿತು. ನಿಥಾರಿ ಗ್ರಾಮದ ಹದಿನಾಲ್ಕು ವರ್ಷದ ರಿಂಪಾ ಸೇರಿದಂತೆ ಹದಿನೈದು ಹೆಣ್ಣುಮಕ್ಕಳು ಹಾಗೂ ನಾಲ್ವರು ಮಹಿಳೆಯರು ಕಾಣೆಯಾಗಿದ್ರು. ಕಡೆಗೆ ಅವರೆಲ್ಲರ ಅಸ್ಥಿಪಂಜರಗಳು ಪಂಧೇರ್ ಮನೆಯ ಸಮೀಪದಲ್ಲಿ ಪತ್ತೆಯಾಗಿದ್ವು. ತೀವ್ರ ಕೋಲಾಹಲ ಸೃಷ್ಟಿಸಿದ್ದ ಪ್ರಕರಣವನ್ನ ಯುಪಿ ಸರ್ಕಾರ ಸಿಬಿಐಗೆ ವಹಿಸಿತ್ತು. ಎರಡ್ ಸಾವಿರದ ಆರರಲ್ಲಿ ಪಂಧೇರ್ ಮನೆ ಹಿಂಬದಿಯ ಚರಂಡಿಯಲ್ಲೇ ಹಲವು ಅಸ್ಥಿಪಂಜರಗಳು ಪತ್ತೆಯಾಗಿದ್ವು. ಅವರಿಬ್ಬರು ಮಕ್ಕಳ ಮೇಲೆ ಅತ್ಯಾಚಾರ ನಡೆಸಿ ಕೊಲೆಗೈದು ಶವಗಳನ್ನ ತುಂಡು ತುಂಡಾಗಿ ಕತ್ತರಿಸಿ ಚರಂಡಿಗೆಸ್ತಿದ್ದಾರೆ ಅನ್ನೋ ಆರೋಪ ಇತ್ತು. ಇಬ್ಬರ ವಿರುದ್ಧವೂ ಹತ್ತೊಂಬತ್ತು ಪ್ರಕರಣಗಳು ದಾಖಲಾಗಿದ್ವು. ವಿಚಾರಣೆ ನಡೆಸಿದ್ದ ಕೆಳ ನ್ಯಾಯಾಲಯ ಈ ಇಬ್ಬರಿಗೆ ಗಲ್ಲು ಶಿಕ್ಷೆಯನ್ನೂ ವಿಧಿಸಿತ್ತು. ಆದರೆ ಕಡೆಗೆ ಎಲ್ಲಾ ಪ್ರಕರಣಗಳಲ್ಲೂ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಇಬ್ಬರನ್ನೂ ಖುಲಾಸೆಗೊಳಿಸಲಾಯಿತು. ಸೈನೈಡ್ ಮೋಹನ್ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಒಂಬತ್ತರ ಅವಧಿಯಲ್ಲಿ ಇಪ್ಪತ್ತು ಮಹಿಳೆಯರ ಕೊಲೆ ಮಾಡಿದ್ದ ಆರೋಪ ಹೊತ್ತಿದ್ದ ಸೈನೈಡ್ ಮೋಹನ್ ನಿಜ ಹೆಸರು ಮೋಹನ್ ಕುಮಾರ್ ವಿವೇಕಾನಂದ. ದಕ್ಷಿಣ ಕನ್ನಡದಲ್ಲಿ ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕನಾಗಿದ್ದ ಆತ ಮದುವೆಯಾಗೋಕೆ ನೋಡ್ತಾ ಇದ್ದ ಮಹಿಳೆಯರನ್ನ ಕಂಡುಕೊಂಡು ಬೇಟೆಯಾಡುವ ಸರಣಿ ಕೊಲೆಗಾರನಾಗಿದ್ದೇ ವಿಚಿತ್ರ. ವರದಕ್ಷಿಣೆ ನೀಡೋಕೆ ಸಾಧ್ಯವಾಗದ ಅಥವಾ ಸೂಕ್ತ ಗಂಡು ಸಿಗದ ಇಪ್ಪತ್ತೆರಡರಿಂದ ಮೂವತ್ತೈದು ವರ್ಷ ವಯಸ್ಸಿನ ಮಹಿಳೆಯರನ್ನ ವರದಕ್ಷಿಣೆ ಇಲ್ಲದೆ ಮದುವೆಯಾಗುವ ಆಮಿಷ ಒಡ್ಡಿ ಬಲೆಗೆ ಬೀಳಿಸ್ಕೊಂಡು ಕಡೆಗೆ ಸೈನೈಡ್ ಮಾತ್ರೆ ನೀಡಿ ಅವರ ಆಭರಣಗಳನ್ನ ದೋಚ್ತಾ ಇದ್ದ ಆರೋಪ ಅವರ ಮೇಲಿತ್ತು. ಕಾಸರಗೋಡಿನ ಇಪ್ಪತ್ತೈದು ವರ್ಷದ ಮಹಿಳೆಯ ಕೊಲೆ ಆರೋಪ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಾಬೀತಾಗಿ ಜೀವಾವಧಿ ಶಿಕ್ಷೆ ವಿಧಿಸಿದಾಗ ಅದು ಅವನ ವಿರುದ್ಧದ ಇಪ್ಪತ್ತು ಕೊಲೆ ಪ್ರಕರಣಗಳಲ್ಲಿ ಕೊನೆಯದು ಅನ್ನೋದು ದಾಖಲಾಗಿತ್ತು. ದಕ್ಷಿಣ ಕನ್ನಡ ಮತ್ತು ಕೇರಳದ ಕಾಸರಗೋಡಿನ ಅವಿವಾಹಿತ ಮಹಿಳೆಯರೊಂದಿಗೆ ಸ್ನೇಹ ಬೆಳೆಸೋದು ಅವನ ಕಾರ್ಯವಿಧಾನ ಆಗಿತ್ತು. ಮಹಿಳೆಯರನ್ನ ಬೇರೆ ಬೇರೆ ಸ್ಥಳಗಳಿಗೆ ಕರೆದೊಯ್ದು ಬಸ್ ನಿಲ್ದಾಣದ ಬಳಿಯ ಲಾಡ್ಜ್ಗಳಲ್ಲಿ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗ್ತಾ ಇದ್ದ. ಕಡೆಗೆ ಗರ್ಭನಿರೋಧಕ ಮಾತ್ರೆ ಅಂತ ನಂಬಿಸಿ ಬಸ್ ನಿಲ್ದಾಣದ ಶೌಚಾಲಯಗಳಲ್ಲಿ ಸೈನೈಡ್ ಸೇವಿಸುವಂತೆ ಮಾಡ್ತಿದ್ದ. ಬದುಕುಳಿದ ಏಕೈಕ ಮಹಿಳೆಯಿಂದಾಗಿ ಅವನ ಈ ತಂತ್ರ ಬಯಲಾಗಿತ್ತು. ಆತ ಮಹಿಳಾ ಹಾಸ್ಟೆಲ್ನಲ್ಲಿ ಅಡುಗೆಯವಳಾಗಿ ಕೆಲಸ ಮಾಡ್ತಿದ್ದ ಪುಷ್ಪಾಳೊಂದಿಗೆ ಸ್ನೇಹ ಬೆಳೆಸ್ಕೊಂಡಿದ್ದ. ಅವಳನ್ನ ಮದುವೆ ಆಗೋದಾಗಿ ಭರವಸೆ ನೀಡಿ ಮೂರು ಬಾರಿ ಅವಳ ಮನೆಗೆ ಭೇಟಿ ನೀಡಿದ್ದ. ಜುಲೈ ಎಂಟು ಎರಡ್ ಸಾವಿರದ ಒಂಬತ್ತರಂದು ಸುಳ್ಯದ ದೇವಸ್ಥಾನಕ್ಕೆ ಭೇಟಿ ನೀಡುವ ನೆಪದಲ್ಲಿ ತನ್ನ ಮನೆಯಿಂದ ಹೊರಟು ಹೋದ ಪುಷ್ಪ ಹಿಂತಿರುಗಲಿಲ್ಲ. ಜುಲೈ ಹದಿನೈದು ಎರಡ್ ಸಾವಿರದ ಒಂಬತ್ತರಂದು ಪುಷ್ಪಾಳನ್ನ ಮೆಜೆಸ್ಟಿಕ್ ಬಸ್ ಟರ್ಮಿನಲ್ಗೆ ಕರೆದೊಯ್ದು ಅಲ್ಲಿ ಗರ್ಭನಿರೋಧಕ ಮಾತ್ರೆ ಅಂತ ನಂಬಿಸಿ ಸೈನೈಡ್ ಮಾತ್ರೆ ಕೊಟ್ಟು ಮುಗ್ಸ್ ಹಾಕಿದ್ದ. ಇದೇ ರೀತಿಯ ಕೊಲೆಗಳಿಗೆ ಸಂಬಂಧಪಟ್ಟಂತೆ ಅಕ್ಟೋಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಒಂಬತ್ತರಂದು ಅವನನ್ನ ಬಂಧಿಸಲಾಯಿತು. ಮೋಹನ್ಗೆ ಐದು ಪ್ರಕರಣಗಳಲ್ಲಿ ಮರಣದಂಡನೆ ವಿಧಿಸಲಾಗಿದ್ದು ಅದರಲ್ಲಿ ಒಂದನ್ನ ದೃಢಪಡಿಸಲಾಗಿದೆ. ಹತ್ತು ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದ್ದು ಆತ ಮೇಲ್ಮನವಿ ಸಲ್ಲಿಸಿದ್ದಾನೆ. ಐದು ಪ್ರಕರಣಗಳಲ್ಲಿ ಅವನನ್ನ ಖುಲಾಸೆಗೊಳಿಸಲಾಗಿದೆ. ಬಿಯರ್ ಮ್ಯಾನ್ ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳು ಮುಂಬೈನಲ್ಲಿ ಅಕ್ಟೋಬರ್ ಎರಡ್ ಸಾವಿರದ ಆರರಿಂದ ಜನವರಿ ಎರಡ್ ಸಾವಿರದ ಏಳರ ಅವಧಿಯಲ್ಲಿ ಚರ್ಚ್ ಗೇಟ್ ಮತ್ತು ಮೆರೈನ್ ಲೈನ್ಸ್ ನಿಲ್ದಾಣಗಳ ನಡುವೆ ನಡೆದ ಕ್ರೂರ ಸರಣಿ ಕೊಲೆಗಳು ಬೆಚ್ಚಿ ಬೀಳಿಸಿದ್ವು. ಕನಿಷ್ಠ ಏಳು ಮಂದಿ ಪುರುಷರನ್ನ ಕ್ರೂರವಾಗಿ ಕೊಂದು ಅರೆಬೆತ್ತಲೆಗೊಳಿಸಲಾಗಿತ್ತು. ಅವರೆಲ್ಲ ಹೆಚ್ಚಾಗಿ ನಿರಾಶ್ರಿತರು ಅಥವಾ ಕಾರ್ಮಿಕರಾಗಿದ್ರು. ಕೆಲ ಶವಗಳ ಬಳಿ ಖಾಲಿ ಬಿಯರ್ ಕ್ಯಾನ್ಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಆ ಅಪರಿಚಿತ ಕೊಲೆಗಾರನನ್ನ ಬಿಯರ್ ಮ್ಯಾನ್ ಅಂತ ಕರೆಯಲಾಯಿತು. ಮುಂಬೈ ಪೊಲೀಸರು ಎರಡ್ ಸಾವಿರದ ಏಳರಲ್ಲಿ ಓರ್ವ ಶಂಕಿತನನ್ನ ಬಂಧಿಸಿದರಾದ್ರೂ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಆತನನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಖುಲಾಸೆಗೊಳಿಸಲಾಯಿತು. ಇವತ್ತಿಗೂ ನಿಜವಾದ ಅಪರಾಧಿಯನ್ನ ಗುರುತಿಸಲಾಗಿಲ್ಲ ಮತ್ತು ಆ ಪ್ರಕರಣ ಕೂಡ ಬಗೆಹರಿಯದೆ ಹಾಗೆ ಉಳಿದಿದೆ. ಅಮರ್ಜಿತ್ ಸದಾ ಎರಡ್ ಸಾವಿರದ ಆರು ಏಳು ಜಗತ್ತಿನ ಅತಿ ಕಿರಿಯ ಸರಣಿ ಹಂತಕ, ಬಿಹಾರದ ಬೇಗುಸರೈನವನು. ಆತನ ತಾಯಿ ತಂದೆಯರು ಕೂಡ ಬಡ ಕೂಲಿ ಕಾರ್ಮಿಕರು. ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಏಳರ ಅವಧಿಯಲ್ಲಿ ಎಂಟು ವರ್ಷದವನಿದ್ದಾಗಲೇ ಆತ ಮೂವರು ಮಕ್ಕಳನ್ನ ಕೊಂದಿದ್ದ.
ಆತನ ಮೊದಲ ಬಲಿ ಎಂಟು ತಿಂಗಳ ಅವನ ತಂಗಿನೇ ಆಗಿದ್ಲು. ಅದೇ ವರ್ಷ ಒಂಬತ್ತು ತಿಂಗಳ ಸೋದರ ಸಂಬಂಧಿಯನ್ನೂ ಕೊಂದಿದ್ದ. ಕಡೆಗೆ ಆರು ತಿಂಗಳ ಮಗುವನ್ನು ಕೊಂದಿದ್ದ. ಅವನ ವಯಸ್ಸಿನ ಕಾರಣದಿಂದಾಗಿ ಅವನ ಮೇಲೆ ಆರೋಪ ಹೊರಿಸಲಿಲ್ಲ. ಬದಲಿಗೆ ಮುಂಗೇರ್ನಲ್ಲಿರುವ ರಿಮ್ಯಾಂಡ್ ಹೋಮ್ಗೆ ಕಳಿಸಲಾಯಿತು. ಎರಡ್ ಸಾವಿರದ ಹದಿನಾರರಲ್ಲಿ ಆತನಿಗೆ ಹದಿನೆಂಟು ವರ್ಷ ತುಂಬಿದಾಗ ಬಿಡುಗಡೆ ಮಾಡಲಾಯಿತು. ನಂತರದ ಆತನ ಸ್ಥಿತಿ ಬಗ್ಗೆ ಮಾಹಿತಿಗಳಿಲ್ಲ. ಸೈಕೋ ಶಂಕರ್ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹನ್ನೊಂದು. ಸೈಕೋ ಶಂಕರ್ ಅಂತ ಕರೆಯಲಾಗುವ ಎಂ ಜೈಶಂಕರ್ ತಮಿಳುನಾಡಿನವನು. ಈ ಸರಣಿ ಹಂತಕ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹನ್ನೊಂದರ ಅವಧಿಯಲ್ಲಿ ನಡೆದ ಅತ್ಯಾಚಾರ ಮತ್ತು ಕೊಲೆಗಳ ಸರಣಿಯಿಂದ ಕುಖ್ಯಾತನಾಗಿದ್ದ. ತಮಿಳುನಾಡು, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಾದ್ಯಂತ ಸುಮಾರು ಮೂವತ್ತು ಅತ್ಯಾಚಾರಗಳು, ಕೊಲೆಗಳು ಮತ್ತು ದರೋಡೆ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಆತ ಸುಮಾರು ನಲವತ್ತನೇ ವಯಸ್ಸಿನಲ್ಲಿ ಸತ್ತಾಗ ಕನಿಷ್ಠ ಹತ್ತೊಂಬತ್ತು ಮಹಿಳೆಯರನ್ನ ಕೊಂದ ಆರೋಪ ಆತನ ಮೇಲಿತ್ತು. ಅವನ ಬಳಿ ಯಾವಾಗ್ಲೂ ಇರ್ತಾ ಇದ್ದ ಕಪ್ಪು ಕೈಚೀಲದಲ್ಲಿ ಮಚ್ಚನ್ನ ಇಟ್ಕೊಂಡಿರ್ತಿದ್ದ ಅಂತ ಹೇಳಲಾಗತ್ತೆ. ಹೆದ್ದಾರಿಗಳಲ್ಲಿರುವ ಡಾಬಾಗಳ ಬಳಿ ಲೈಂಗಿಕ ಕಾರ್ಯಕರ್ತೆಯರನ್ನ ಅಪಹರಿಸಿ ಅವರ ಮೇಲೆ ಅತ್ಯಾಚಾರ ಎಸಗಿ ಬಳಿಕ ಕ್ರೂರವಾಗಿ ಕೊಲ್ತಾ ಇದ್ದ. ಹಳ್ಳಿಗಳಲ್ಲಿನ ತೋಟದ ಮನೆಗಳಲ್ಲಿರುವ ಮಹಿಳೆಯರು ಕೂಡ ಆತನ ಟಾರ್ಗೆಟ್ ಆಗ್ತಾ ಇದ್ರು. ಬೆಂಗಳೂರಿನಲ್ಲಿ ಆತನನ್ನ ಬಂಧಿಸಿದ ಬಳಿಕ ಆತ ಮಾನಸಿಕ ಅಸ್ವಸ್ಥ ಅನ್ನೋದು ತಿಳಿತು. ಫೆಬ್ರವರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಜೈಲಿನಿಂದ ತಪ್ಪಿಸ್ಕೊಳ್ಳೋಕೆ ವಿಫಲ ಯತ್ನ ನಡೆಸಿದ ಆತ ಕೊನೆಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದ. ರವೀಂದರ್ ಕುಮಾರ್ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೈದು ಉತ್ತರ ಪ್ರದೇಶದ ಈತ ಸರಣಿ ಹಂತಕ, ಅತ್ಯಾಚಾರಿ, ಶಿಶುಕಾಮಿ ಮತ್ತು ಶವಗಳೊಂದಿಗೆ ಲೈಂಗಿಕ ಕ್ರಿಯೆ ನಡೆಸುವ ಮನೋರೋಗಿಯಾಗಿದ್ದಾನೆ. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೈದರ ಅವಧಿಯಲ್ಲಿ ಕನಿಷ್ಠ ಹದಿನೈದು ಮಕ್ಕಳನ್ನ ಅಪಹರಿಸಿ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ್ದಾನೆ. ಅವನನ್ನ ಜುಲೈ ಹತ್ತೊಂಬತ್ತು ಎರಡ್ ಸಾವಿರದ ಹದಿನೈದರಂದು ಬಂಧಿಸಲಾಯಿತು. ಒಟ್ಟು ಮೂವತ್ತು ಮಕ್ಕಳನ್ನ ಕೊಂದಿರೋದಾಗಿ ಆತ ಒಪ್ಕೊಂಡಿದ್ದು, ಹದಿನೈದು ಮಕ್ಕಳ ಕೊಲೆ ಪ್ರಕರಣದಲ್ಲಿ ಆತ ಅಪರಾಧಿ ಅನ್ನೋದು ಸಾಬೀತಾಗಿದೆ. ದೆಹಲಿ ಮತ್ತು ಉತ್ತರ ಪ್ರದೇಶದ ಬಡ ಕುಟುಂಬಗಳ ಮಕ್ಕಳನ್ನ ಗುರಿಯಾಗಿಸಿಕೊಂಡಿದ್ದಾಗಿ ಆತ ಹೇಳ್ಕೊಂಡಿದ್ದಾನೆ. ಆ ಮಕ್ಕಳೆಲ್ಲ ನಾಲ್ಕರಿಂದ ಆರು ವರ್ಷ ವಯಸ್ಸಿನವರು. ಎರಡ್ ಸಾವಿರದ ಎಂಟರಲ್ಲಿ ಸಮಯ್ಪುರ್ ಬದ್ಲಿಯ ಕಾರ್ಮಿಕನ ಮಗುವಿನ ಅತ್ಯಾಚಾರ ಮತ್ತು ಕೊಲೆಯೊಂದಿಗೆ ಅವನ ಅಪರಾಧ ಸರಣಿ ಶುರುವಾಯಿತು. ಎರಡ್ ಸಾವಿರದ ಹದಿನೈದರಲ್ಲಿ ಆರು ವರ್ಷದ ಬಾಲಕಿಯ ಅಪಹರಣ, ಅತ್ಯಾಚಾರ ಮತ್ತು ಕೊಲೆಗಾಗಿ ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೆಹಲಿ ನ್ಯಾಯಾಲಯ ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ಇದರೊಂದಿಗೆ ಆತ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಮಾಡಿದ ವ್ಯಾಪಕ ಅಪರಾಧ ಕೃತ್ಯಗಳು ಬಯಲಾದವು. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.